ಆಂಧ್ರಪ್ರದೇಶದ ರಾಜ್ಯಪಾಲರಿಂದ ನವೆಂಬರ್ ಏಳರಂದು exelent ಶೈಕ್ಷಣಿಕ ಕಟ್ಟಡದ ಉದ್ಘಾಟನೆ. ಸುಮಾರು ಒಂದು ಲಕ್ಷ ಸ್ಕ್ವೇರ್ ಫೀಟ್ನಷ್ಟು ವಿಸ್ತಾರದಲ್ಲಿ ವಿದ್ಯಾರ್ಥಿಗಳಿಗಾಗಿ ಅತ್ಯಾಧುನಿಕ ಸೌಲಭ್ಯಗಳನ್ನೊಳಗೊಂಡ ನೂತನ ಕಟ್ಟಡವನ್ನು exelent college ಕಟ್ಟಿಸಿದ್ದು, ನವೆಂಬರ್ ಏಳರಂದು ಸಂಜೆ ಆಂಧ್ರಪ್ರದೇಶದ ರಾಜ್ಯಪಾಲರಾದ ಎಸ್ ಅಬ್ದುಲ್ ನಜೀರ್ ಅವರು ಉದ್ಘಾಟಿಸಲಿದ್ದಾರೆ ಎಂದು exelent ಸಂಸ್ಥೆಯ ಅಧ್ಯಕ್ಷರಾದ ಯುವರಾಜ್ ಜೈನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಂಗಳವಾರ ಬೆಳಿಗ್ಗೆ ಸಂಸ್ಥೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಸುಸಜ್ಜಿತವಾದ ಕಂಪ್ಯೂಟರ್ ಲ್ಯಾಬ್, ಐವತ್ತೆರಡು ವಿಶಾಲವಾದ ಕೊಠಡಿಗಳು, ಡಬಲ್ ಕ್ಲಾಸ್ ರೂಮ್ಗಳು, ಟೆಕ್ನೋ ತರಗತಿಗಳು, ಗಾಳಿ ಬೆಳಕುಗಳಿಂದ ನಿಸರ್ಗದ ವಾತಾವರಣ ಕಲ್ಪಿಸಿಕೊಡುವ, ಅಧ್ಯಯನಕ್ಕೆ ಪೂರಕವಾದ, ಸುಂದರವಾದ ಹಾಗೂ ಆಕರ್ಷಕ ವಿನ್ಯಾಸದಲ್ಲಿ ನಿರ್ಮಾಣಗೊಂಡಿರುವ ಈ ಕಟ್ಟಡವು ವಿದ್ಯಾರ್ಥಿಗಳ ಇಂದಿನ ಅಗತ್ಯಗಳಿಗೆ ತೆರೆದುಕೊಂಡಂತೆ ನಿರ್ಮಾಣವಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
exelent ಸಂಸ್ಥೆ ಒಂದು ಹದಿನಾಲ್ಕು ವರ್ಷಗಳ ಹಿಂದೆ ಗುರುಕುಲ ಮಾದರಿಯಲ್ಲಿ ಏನೇ ಒಂದು ಸಂಸ್ಕಾರಯುತವಾದಂಥ ಶಿಕ್ಷಣ ಕೊಡಬೇಕು ಅಂತ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಗುರುಕುಲ ಮಾದರಿ ಅಂತ ಹೇಳಿದ್ರೆ ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಹನುಮಾನ್ ಚಾಲೀಸ್ ಇರ್ಬೋದು, ಅವರಿಗೆ ಅದರೊಟ್ಟಿಗೆ ಆಟ ಆಟೋಟ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆಗಳು ಎಲ್ಲವನ್ನೂ ಕೂಡ ನಿರ್ವಹಿಸಿಕೊಂಡು ಹದಿನಾಲ್ಕು ವರ್ಷದಿಂದ ಈ ಸಂಸ್ಥೆ ತುಂಬ ಒಳ್ಳೆ ರೀತಿಯಲ್ಲಿ ಒಂದು ಪದ್ಧತಿಯನ್ನು ಹಾಕ್ಕೊಂಡು, ಸಂಸ್ಕಾರವನ್ನು ಹಾಕ್ಕೊಂಡು ನೆರವೇರ್ಕೊಂಡು ಹೋಗ್ತಾ ಉಂಟು. ಅದರೊಂದಿಗೆ ಹದಿನಾಲ್ಕು ವರ್ಷಗಳಲ್ಲಿ ನೋಡಿದರೆ, ಶೈಕ್ಷಣಿಕವಾಗಿ ನೋಡಿದರೆ ಒಂದು ಒಳ್ಳೆ ರ್ಯಾಂಕ್ಗಳು, ಸುಮಾರು ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈಗಾಗಲೇ ವೈದ್ಯಕೀಯ ವಿಭಾಗಕ್ಕೆ ಸೇರಿಸುವಂಥದ್ದಿರ್ಬೋದು. ಪ್ರತಿ ವರ್ಷ ಒಂದು ನೂರು ವಿದ್ಯಾರ್ಥಿಗಳು ವೈದ್ಯಕೀಯ ಹೋದರೆ ಒಂದು ಹತ್ತು ವಿದ್ಯಾರ್ಥಿಗಳು I I ಟಿಗೆ ಹೋಗಿ ಹೋಗ್ತಿರ್ತಕ್ಕಂಥ ವ್ಯವಸ್ಥೆ exelent ಮೂಡುಬಿದ್ರಿ ನಡೆಸಿಕೊಂಡು ಬರ್ತಾ ಉಂಟು. ಅಲ್ಲಿಂದ ಇಲ್ಲಿವರೆಗೆ ಇರ್ತಕ್ಕಂಥ ವ್ಯವಸ್ಥೆಗಳನ್ನು ನೋಡ್ತಾ ಹೋದವಾಗ ನಾವು ಸಂಸ್ಥೆ ಬೆಳೀತಾ ಇರುವಾಗ ಆ ಕಟ್ಟಡಗಳು ಅಂದರೆ ಇಲ್ಲಿ ಅಭಿವೃದ್ಧಿ ಆಗ್ತಾ ಹೋಗಬೇಕು. ಈ ಗ್ರೀನ್ ಕ್ಯಾಂಪಸ್ ಅಂತ ಈಗ ಮೂಡುಬಿದಿರೆ ಪುರಸರ ಪುರಸಭೆ ಝೀರೋ ವೇಸ್ಟ್ ಕ್ಯಾಂಪಸ್ ಅಂತ exelent ಮೂಡುಬಿದಿರೆಯನ್ನು ಘೋಷಿಸಿದೆ. ಅದನ್ನು ನೋಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಕ್ಕಳಲ್ಲಿ ಒಂದು ಏನೋ ಒಂದು ಸಮಾಜಕ್ಕೋಸ್ಕರ ಇರ್ತಕ್ಕಂಥ ಪ್ರಜ್ಞೆಗಳು ಕೂಡ ಬೆಳೀತಾ ಬರ್ತಾ ಉಂಟು. ಅದು ಬೆಳೆಯುವ ಸಂದರ್ಭ ಮಕ್ಕಳಿಗೆ ಇನ್ನೂ ಕೂಡ ವ್ಯವಸ್ಥೆ ಜಾಸ್ತಿ ಬೇಕು ಅಂತ ಕಾರಣಕ್ಕೋಸ್ಕರ ಶೈಕ್ಷಣಿಕ ಒಂದು ಕಟ್ಟಡವನ್ನು ಈ ಒಂದು exelent ಕ್ಯಾಂಪಸ್ಸಲ್ಲಿ ಕಟ್ಟಿದ್ದೇವೆ. ಸುಮಾರು ಒಂದು ಲಕ್ಷ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಒಂದು ಐವತ್ತ ಎರಡು ಶಾಲಾ ಅಂತ ಹೇಳಿದ್ರೆ ಕೊಠಡಿಗಳು, ಮಕ್ಕಳಿಗೆ ಬೇಕಾಗುವಂಥ ವ್ಯವಸ್ಥೆ, ಅದರೊಟ್ಟಿಗೆ ಡಬಲ್ ಕ್ಲಾಸ್ ರೂಮ್ಗಳು ಅಂತ ಹೇಳುವಂಥ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಪಬ್ಲಿಕ್ ಅಡ್ರೆಸ್ಸಿಂಗ್ ಸಿಸ್ಟಮ್, ಒಂದೇ ಕಡೆಯಿಂದ ಎಲ್ಲ ಕ್ಲಾಸ್ ರೂಮ್ಗಳನ್ನು ಕಂಟ್ರೋಲ್ ಮಾಡ್ಕೊಳ್ತಿರ್ತಕ್ಕಂಥ ಸಿಸ್ಟಮ್, ಅದರೊಂದಿಗೆ ಈಗಿರ್ತಕ್ಕಂಥ ಸಿ ಸಿ ಟಿ ವಿ ಎಲ್ಲ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆ ಹಾಗೂ ಇಂಟರಾಕ್ಟಿವ್ ಪ್ಯಾನೆಲ್ಸ್. ಯಾಕಂತ ಹೇಳಿದ್ರೆ ಮಕ್ಕಳು ಬೆಳೀತಾ ಹೋಗುವಾಗ ಟೆಕ್ನಾಲಜಿ ವೈಸ್ ಹೋಗ್ತಾ ಇರುವಾಗ ಎಲ್ಲ ಕ್ಲಾಸುಗಳಿಗೂ ಕೂಡ ಇಂಟರ್ನೆಟ್ ಫೆಸಿಲಿಟಿ ಬೇಕಾಗ್ತದೆ. ಅದಕ್ಕೋಸ್ಕರ ಇಂಟರಾಕ್ಟಿವ್ ಪ್ಯಾನೆಲ್ಗಳು ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಅದರೊಟ್ಟಿಗೆ ಈ ಕಟ್ಟಡದಲ್ಲಿ ಒಂದು ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಒಂದು ಸೋಲಾರ್ ಅಳವಡಿಕೆ ಆಗಿದೆ. ಈಗಾಗಲೇ ಈ ಸೋಲಾರ್ ಅಳವಡಿಕೆಯಿಂದಾಗಿ ಪ್ರತಿ ದಿವಸ ಒಂದು ಎಂಟುನೂರು ಯೂನಿಟ್ಗಳು ಪ್ರತಿ ದಿವಸ ಇಲ್ಲಿಂದ ಪ್ರೊಡಕ್ಷನ್ ಆಗ್ತದೆ. ಆದ್ದರಿಂದ ನಮ್ಮ ನೇಚರಿಗೆ ನಾವು ಕನೆಕ್ಟ್ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಈ ಕಟ್ಟಡವನ್ನು ಕಟ್ಟಲಾಗಿದೆ. ಈ ಕಟ್ಟಡವನ್ನು ಉಡುಪಿಯ ಪ್ರಿಯಾ ಅಸೋಸಿಯೇಟ್ ಅಲ್ಲಿರ್ತಕ್ಕಂಥ ಅಲ್ಲಿ ಆರ್ಕಿಟೆಕ್ಟ್ ನವನೀತ್ ಹಾಗೂ ಇಂಜಿನಿಯರ್ ಯೋಗೀಶ್ ಈ ಕಟ್ಟಡವನ್ನು ನಮಗೆ ನಿರ್ಮಿಸಿ ಕೊಟ್ಟಿದ್ದಾರೆ. ಈ ಕಟ್ಟಡದ ನಮಗೆ ಅಲ್ಲಿ ಕೆಸರು ಕಲ್ಲು ಅಂತ ಹೇಳ್ಬೋದು. ಅಲಂಗಾರಿನ ವೇದಮೂರ್ತಿ ಈಶ್ವರ ಭಟ್ ಅವರು ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ಈ ಕಟ್ಟಡಕ್ಕೆ ಸಲ ಶಿಲಾನ್ಯಾಸವನ್ನು ಮಾಡಿದ್ದಾರೆ. ಅಂದಿಂದ ಇಲ್ಲಿವರೆಗೂ ಕೂಡ ಒಂದು ವ್ಯವಸ್ಥಿತವಾಗಿ ಪ್ರತಿ ಫ್ಲೋರ್ ವೈಸ್ ಇರ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಒಂದು ಕಂಪ್ಯೂಟರ್ ಲ್ಯಾಬ್ ಇರ್ಬೋದು, ಇಂಟರಾಕ್ಟಿವ್ ಪ್ಯಾನೆಲ್ಗಳು ಇರ್ಬೋದು, ಇಂಟರ್ನೆಟ್ ಫೆಸಿಲಿಟಿ ಇರ್ಬೋದು, ಸಿ ಸಿ ಕ್ಯಾಮರಾಗಳು ಇರ್ಬೋದು, ಟೋಟಲಿ ವ್ಯವಸ್ಥೆಯಲ್ಲಿ ಏನೆಲ್ಲ ಈಗಿನ ವ್ಯವಸ್ಥೆಗಳಿಗೆ ಬೇಕು ಅದು ಎಲ್ಲವನ್ನೂ ಇದ್ದುಕೊಂಡು ಈ ಕಟ್ಟಡವನ್ನು ನಿರ್ಮಾಣ ಆಗಿದೆ. ಈ ಕಟ್ಟಡದಲ್ಲಿ twenty four by seven electricity facility ಇರ್ಬೋದು, ಲಿಫ್ಟ್ ಫೆಸಿಲಿಟಿ ಇರ್ಬೋದು, ಪಾತ್ಗಳು ಬೇಕಾಗುವಂಥದ್ದು ಮಕ್ಕಳಿಗೆ ಹೋಗಿ ಬರುವಂಥ ವ್ಯವಸ್ಥೆಗಳು ಇರ್ಬೋದು, ಎಲ್ಲವನ್ನೂ ಕೂಡ ನೆರವೇರಿಸಿಕೊಂಡು ಈ ಕಟ್ಟಡ ಒಂದು ಕಟ್ಟಲಾಗಿದೆ. ಮಕ್ಕಳು ಬಂದರೆ ಇಲ್ಲಿ ದೈವದ ಒಂದು ಅನುಗ್ರಹ ಇರ್ತದೆ ಅಂತ ಹೇಳುವ ರೀತಿಯಲ್ಲಿ ಈ ಕಟ್ಟಡಕ್ಕೆ ನಾವು ಅದನ್ನು ಇನಾಗ್ರೇಷನ್ ಮಾಡಿಕೊಳ್ಬೇಕು ಅಂತ ಹೇಳುವಾಗ ನಮಗೆ ಈ ಕಟ್ಟಡ ಉದ್ಘಾಟನೆಯನ್ನು ಮಾಡಬೇಕು ಅಂತ ನಾವು ಆಂಧ್ರ ಪ್ರದೇಶದ ಘನವೆತ್ತ ಗೌರವಾನ್ವಿತ ರಾಜ್ಯಪಾಲರಾಗಿರುವ ಶ್ರೀ ಎಸ್ ಅಬ್ದುಲ್ ನಜೀರ್ ಅವರನ್ನು ಕೇಳಿಕೊಂಡಾಗ ಈ ಕಾರ್ಯಕ್ರಮಕ್ಕೆ ಅಬ್ದುಲ್ ನಜೀರ್ ಸರ್ ಅವರು ಈ ಕಾರ್ಯಕ್ರಮವನ್ನು ಅಂದರೆ ಈ ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನವೆಂಬರ್ ಏಳು ಶುಕ್ರವಾರ ಅವರ ಮುಖಾಂತರ ಈ ಕಟ್ಟಡ ಉದ್ಘಾಟನೆ ಹಾಗೂ ಆ ಒಂದು ಸಮಾರಂಭದಲ್ಲಿ ನಮ್ಮ ವಿ ನಮ್ಮ ಸುಬ್ರಹ್ಮಣ್ಯದ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಜಗದ್ಗುರು ಮಧ್ವಾಚಾರ್ಯ ಮಹಾಸಂಸ್ಥಾನ ಸುಬ್ರಹ್ಮಣ್ಯ ಮಠ ಅವರ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮ ನಾಡ್ದು ಉದ್ಘಾಟನೆಗೊಳ್ಳಿಕ್ಕಿದೆ, ಈ ಬಿಲ್ಡಿಂಗ್ ಉದ್ಘಾಟನೆಗೊಳ್ಳಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಂ ಪಿ ಆಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಹಾಗೂ ನಮ್ಮ ಎಮ್ ಎಲ್ ಎ ಆಗಿರ್ತಕ್ಕಂಥ ಶ್ರೀ ಉಮಾನಾಥ್ ಕೋಟ್ಯಾನ್ರವರು ಹಾಗೂ ಈ ಸಂಸ್ಥೆಯ ಗೌರವಾಧ್ಯಕ್ಷರು ಹಾಗೂ ಎಕ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀ ಕೆ ಅಭಯಚಂದ್ರ ಜೈನ್ ಅವರು ಇದರಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ಸಂಸ್ಥೆಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಶ್ಮಿತಾ ಜೈನ್ ಹಾಗೂ ಸಂಸ್ಥೆಯ ಎಲ್ಲ ಸಹೋದ್ಯೋಗಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳಿಕ್ಕಿದ್ದೇವೆ. ಈ ಕಾರ್ಯಕ್ರಮ exelent ವಿದ್ಯಾಸಂಸ್ಥೆಗೆ ಒಂದು ಗರಿ, ಮಕ್ಕಳಿಗೆ ಬೇಕಾಗುವಂಥ ಫೆಸಿಲಿಟಿ ಕೊಡುವಲ್ಲಿ ನಾವು ಏನೆಲ್ಲ ವ್ಯವಸ್ಥೆ ಬೇಕು ಅದನ್ನು ಕೊಡಬೇಕು ಅಂತ ಕಾರಣಕ್ಕೋಸ್ಕರ ಎಕ್ಸಲೆಂಟಿನ ನೂತನ ಶೈಕ್ಷಣಿಕ ಕಟ್ಟಡವನ್ನು ನವೆಂಬರ್ ಏಳು ಶುಕ್ರವಾರ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಮಗೆ ಪಿ ಯು ಸಿ ಮತ್ತು ಸ್ಕೂಲ್ ಪರ್ಮಿಷನ್ ಒಂದು ಬಿಲ್ಡಿಂಗಲ್ಲಿ ಉಂಟು. ಫ್ಯೂಚರಿಗೆ ಪಿ ಯು ಸಿ ಮತ್ತು ಕಾಲೇಜನ್ನು ಬೇರ್ಪಡೆ ಮಾಡಬೇಕು ಅಂತ ಎಲ್ಲಾದರೂ ಬಂದರೆ ಆ ವ್ಯವಸ್ಥೆಯನ್ನು ಮುನ್ನೋ ಒಂದು ಯೋಚನೆ ಇಟ್ಟುಕೊಂಡು ಈ ಕಟ್ಟಡವನ್ನು ಕಟ್ಟಿಟ್ಟಿದ್ದೇವೆ. ಯಾವತ್ತಾದರೂ ಇಲ್ಲಿ ನೀವು ಸಪ್ರೇಟ್ ಮಾಡಿ ಅಂತ ಹೇಳಿದ್ರೆ ನಾವು ರೆಡಿ ಉಂಟು ಅಂತ ಹೇಳೋ. ಈಗ ಶೈಕ್ಷಣಿಕವಾಗಿ ಅಂತ ಇದರ ಶೈಕ್ಷಣಿಕ ಕಟ್ಟಡ ಅಂತಂದರೆ ಉದ್ದೇಶಕ್ಕೋಸ್ಕರ ಇಲ್ಲಿ ಪಿ ಯು ಮಾಡಬಹುದು, ಹೈಸ್ಕೂಲ್ ಮಾಡಬಹುದು, ಕೋಚಿಂಗ್ ಮಾಡಬಹುದು, ಯಾವುದೇ ರೀತಿಯ ಕೂಡ ಮಕ್ಕಳಿಗೆ ಬೇಕಾಗುವಂಥ ಶೈಕ್ಷಣಿಕವಾಗಿ ಉಪಯೋಗ ಆಗುವಂಥ ಡಿಸ್ಕಷನಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಹೊರಗಿಂದ ಗೆಸ್ಟ್ ಫ್ಯಾಕಲ್ಟಿಗಳನ್ನು ಕರೆದು ಡಬಲ್ ಕ್ಲಾಸ್ ರೂಮ್ಗಳು ಇರ್ತದೆ, ಗೆಸ್ಟ್ ಫ್ಯಾಕಲ್ಟಿಗಳನ್ನು ಕರೆದು ಮಕ್ಕಳಿಗೆ ಬೇಕಾಗುವಂಥ ಟೆಕ್ನಾಲಜಿ ಸಂಬಂಧಪಟ್ಟದ್ದು, ಎ ಐ ಸಂಬಂಧಪಟ್ಟದ್ದು, ಹೊಸ ಹೊಸ ಯೋಜನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ರೀತಿಯ ಕ್ಲಾಸ್ಗಳನ್ನು ಇಲ್ಲಿ ಕಂಡಕ್ಟ್ ಮಾಡಬಹುದು ಅಂತ. ಫ್ಯೂಚರ್ ಒಂದು ಮಕ್ಕಳಿಗೆ ಹಾಸ್ಪಿಟಲ್ನ ವ್ಯವಸ್ಥೆ ಬೇಕಾಗಬಹುದು. ಬಟ್ ಇನ್ನೊಂದು ಈಗಾಗಲೇ ನಾವು ಮೂಡುಬಿದಿರೆಯಲ್ಲಿ ಡಾಕ್ಟರ್ ಮೋಹನ ಆಳ್ವರ ಅವರನ್ನು ನಾವು ಯಾವತ್ತೂ ಕೇಳ್ಕೊಳ್ತಿದ್ದೇವೆ, ನೀವು ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು, ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ. ಅವರಲ್ಲಿ ನಾವು ಹಲವು ವರ್ಷಗಳಿಂದಲೂ ಎಲ್ಲಿ ಹೋದರೂ ಕೂಡ ನಿಮ್ಮಿಂದ ಸಾಧ್ಯ ಅಂತ ಹೇಳ್ತಾ ಇರುವಂಥದ್ರಿಂದ ನೆಕ್ಸ್ಟ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಅವರ ಮೆಡಿಕಲ್ ಕಾಲೇಜ್ ಮೂಡುಬಿದಿರೆಯಲ್ಲಿ ಬರುವಂಥದ್ದು ನಮಗೆ ತುಂಬ ಸಂತದ ಸಂತಸದ ವಿಷಯ. ಹಾಗಾಗಿ ಈ ಕ್ಯಾಂಪಸ್ಸಲ್ಲಿ ಮುಂಚಿನ ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಬರಬೇಕು ಅಂತ ಭಗವಂತ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನಂತ ಆ ಕಾಲ ಕಾಲಕ್ಕೆ ಸಂಬಂಧಪಟ್ಟು ಏನೆಲ್ಲ ಬೇಕು ಅಂತ ಬರ್ತದ ಆ ಟೈಮಲ್ಲಿ ನಿರ್ಧರಿಸಿಕೊಳ್ಳುವಂಥದ್ದು ಅಂತ. ಈಗ ಯಾವುದೇ ನಾವು ನಿರ್ಧಾರಗಳು ಅಥವಾ ನೆಕ್ಸ್ಟ್ ಇಯರ್ ಒಂದು ಎರಡು ವರ್ಷಗಳಲ್ಲಿ ಇದೇನೋ ಆಗಬೇಕು ಅಂತ ಹೇಳುವಂಥ ಹೊಸ ಪ್ಲ್ಯಾನ್ಗಳು ಈಗ ಇಲ್ಲ. ಬಟ್ ಮಕ್ಕಳ ಇನ್ನೊಂದುಂಟು, ನಮ್ಮಲ್ಲಿ ಈಗ ಎಪ್ಪತ್ತು ಮಕ್ಕಳು ಎಂಬತ್ತು ಮಕ್ಕಳು ಒಂದು ಕ್ಲಾಸಲ್ಲಿದ್ದರೆ ಅದನ್ನು ವಿಂಗಡಣೆ ಮಾಡಿಕೊಂಡು ಒಂದು ನಲವತ್ತು ಮಕ್ಕಳು ಮಾತ್ರ ಒಂದು ಕ್ಲಾಸಲ್ಲಿ ಇದ್ದುಕೊಂಡು ಆ ರೀತಿಯ ವ್ಯವಸ್ಥೆಯಲ್ಲಿ ಮಕ್ಕಳನ್ನು ಡೆವಲಪ್ ಮಾಡಿಕೊಳ್ಳುವಂಥ ಮೆಥಡ್ ಮಾಡ್ಕೊಳ್ಬೇಕು. ಒಂದೇ ಕಾರಣ ಅಂತ ಹೇಳಿದರೆ exelent ಸಂಸ್ಥೆ ಅಂತ ಹೇಳಿದ್ರೆ ನೈಂಟಿ ಫೈವ್ ಅಬೌವ್ನವರಿಗೆ ಮಾತ್ರ ಇರ್ತಕ್ಕಂಥದ್ದಲ್ಲ. ಹಾಗಂತ ನೈಂಟಿ ಫೈವ್ ಅಬೌವ್ನವರ ತಂಡಗಳು ಉಂಟು. ಅದರೊಂದಿಗೆ ನಾವು ಇನ್ನೊಂದು ಯೋಚನೆ ಮಾಡಿಕೊಂಡಿದ್ದೇವೆ. ಕೆಲವರು ಬದುಕಲ್ಲಿ ಚೇಂಜ್ ಆಗಬೇಕು ಅಂತ ಹೇಳುವಂಥವ್ರು ಮಾರ್ಕ್ಸ್ ಇರೋದಿಲ್ಲ, ಅವರಿಗೆ ಕೆಲವು ಕಡೆ ಯಾರೂ ಸೀಟು ಕೊಟ್ಟಿರೋದಿಲ್ಲ. ಇಲ್ಲಿ ಬಂದು ಕೇಳ್ಕೊಂಡಾಗ ನಾವು ಹೇಳ್ತೇವೆ, ಇಲ್ಲ ಅಂತಹ ಮಕ್ಕಳಿಗೂ ವ್ಯವಸ್ಥೆ ನಾವು ಕೊಡ್ತೇವೆ, ಬದಲಾವಣೆಗೋಸ್ಕರ ಇರ್ತಕ್ಕಂಥ ಒಂದು ಎರಡು ಬ್ಯಾಚ್ಗಳು ನಾವು ಮಾಡ್ತೇವೆ ಅಂತ. ಅಂಥ ಮಕ್ಕಳನ್ನು ಕಮ್ಮಿ ಮಕ್ಕಳನ್ನು ಒಂದು ಕ್ಲಾಸಲ್ಲಿ ಹಾಕಬೇಕಾಗ್ತದೆ. ತುಂಬ ಮಕ್ಕಳನ್ನು ಹಾಕಿದರೆ ಅವರಿಗೆ ರೀಚ್ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಎಂಬತ್ತು ಮಕ್ಕಳು ಇರುವಂಥ ಕ್ಲಾಸಲ್ಲಿ ನಲವತ್ತು ಮಕ್ಕಳನ್ನು ಮಾತ್ರ ಹಾಕಿ ಅಂಥ ಮಕ್ಕಳನ್ನು ಡೆವಲಪ್ ಮಾಡೋ ಯೋಚನೆ ಈ ಕ್ಯಾಂಪಸ್ಸಲ್ಲಿ ನಡೀತಾ ಉಂಟು. L K G U K ಜಿಯಿಂದ next year pre K G ಕೂಡ ಇದ್ದುಕೊಂಡು ನಮ್ಮ ಸಂಸ್ಥೆಯಲ್ಲಿ ಟೆಂತ್ವರೆಗಿನ ಸಿ ಬಿ ಎಸ್ ಸಿ ನಡೀತಾ ಉಂಟು. ಈಗಾಗಲೇ ಸಿ ಬಿ ಎಸ್ ಸಿಯ ನಮ್ಮ excellent Moodbidri C B S C school ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ನಾವು ಹತ್ತು ಕ್ಲಾಸ್ಗಳನ್ನು ಮಾತ್ರ ಮಾಡ್ತಾ ಇದ್ದೇವೆ. ಅದರ ಅಗತ್ಯತೆ ಬಿದ್ದರೆ ಸಿ ಬಿ ಎಸ್ ಸಿಯಲ್ಲಿ ತುಂಬ ಡಿಮಾಂಡ್ ಆಗಿ ಒಂದು ಎರಡು ಬ್ಯಾಚ್ಗಳು ಅಡಿಷನಲ್ ಮಾಡಿಕೊಳ್ಬೇಕು. ಅದು ಪಕ್ಕದಲ್ಲಿರ್ತಕ್ಕಂಥ ಇನ್ನೊಂದು ಹದಿನೈದು ಎಕರೆ ಕ್ಯಾಂಪಸ್ಸಲ್ಲಿ ಅದು ನಡೀತಾ ಉಂಟು. ಅಲ್ಲಿ ಎರಡನೇ ಬ್ಯಾಚ್ ಎಂಟನೇ ತರಗತಿಗೆ ಬೇಕು ಅಗತ್ಯ ಬಿತ್ತು ಅಂತ ಆದರೆ, ಯಾಕಂತ ಹೇಳಿದ್ರೆ ಒಂದು ಬ್ಯಾಚಿಗೆ ನಲವತ್ತು ಮಕ್ಕಳು ಮಾತ್ರ ಸಿ ಬಿ ಎಸ್ ಅಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಕ್ಲಾಸ್ ರೂಮಿನ ವ್ಯವಸ್ಥೆ ಇನ್ನೊಂದು ನಮಗೆ ಐದಾರು ಕ್ಲಾಸ್ ರೂಮ್ಗಳು ಆಲ್ರೆಡಿ ಅಲ್ಲಿ ಇರುವಂಥದ್ದುಂಟು. ಆ ಥರ ಅಗತ್ಯತೆಗಳು ಬಿದ್ದರೆ ಸಿ ಬಿ ಎಸ್ ಸಿಯಲ್ಲಿ ಏಯ್ತ್ ಸ್ಟ್ಯಾಂಡರ್ಡಿಗೆ ಎರಡನೇ ಬ್ಯಾಚ್ ಮಾಡ್ಬೋದು, ನೈನ್ತ್ ಸ್ಟ್ಯಾಂಡರ್ಡಿಗೆ ಎರಡು ಬ್ಯಾಚ್ ಮಾಡಿಕೊಡ್ಬೇಕು ಅಂತ ಯೋಚನೆಯಲ್ಲಿ ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಇದ್ದೇವೆ. ಈ exelent ಕ್ಯಾಂಪಸ್ ಒಂದು ಐವತ್ತು ಎಕರೆ ಕ್ಯಾಂಪಸ್. ಈ ಐವತ್ತು ಎಕರೆ ಕ್ಯಾಂಪಸ್ಸಲ್ಲಿ ನಾವು ಒಂದು ಇಪ್ಪತ್ತೈದು ಎಕರೆಯನ್ನು ಮಾತ್ರ, ಅದು ಕೂಡ ದೂರ ದೂರ ಬಿಲ್ಡಿಂಗ್ ಮಾಡಿಕೊಂಡು ಉಪಯೋಗ ಮಾಡ್ಕೊಂಡಿದ್ದೇವೆ. ಉಳಿದ ಇಪ್ಪತ್ತೈದು ಎಕರೆಯಲ್ಲಿ ಕೂಡ ನಾವು ಗ್ರೀನ್ ಕ್ಯಾಂಪಸ್ ಅಂತ ಎಲ್ಲ ಕಂಪ್ಲೀಟ್ ಗ್ರೀನರಿ, ಅಗ್ರಿಕಲ್ಚರ್ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಅಡಿಕೆ ಗಿಡಗಳಿರ್ಬೋದು, ತೆಂಗಿನ ಗಿಡಗಳಿರ್ಬೋದು, ಫ್ರೂಟ್ಸಿನ ಗಿಡಗಳಿರ್ಬೋದು, ವೆರೈಟಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಪ್ರಾಣಿ ಪಕ್ಷಿಗಳೊಟ್ಟಿಗೆ ಒಂದು ನೇಚರ್ನ ವ್ಯವಸ್ಥೆ ಇರಬೇಕು ಅಂತ ಕಾರಣಕ್ಕೋಸ್ಕರ ಇಪ್ಪತ್ತೈದು ಎಕರೆ ಕ್ಯಾಂಪಸ್ಸನ್ನು ಕಂಪ್ಲೀಟ್ ನಾವು ಗ್ರೀನರಿಯಾಗಿ ಬಿಟ್ಟಿದ್ದೇವೆ.